ರಕ್ಷಾಬಂಧನ ಹೆಸರೇ ಹೇಳೋ ಹಾಗೆ ಇದು ರಕ್ಷೆಯ ಬಂಧನ. ಭವಿಷ್ಯ ಪುರಾಣದ ಉಲ್ಲೇಖ. ಇಂದ್ರನ ಹೆಂಡತಿ ಸಚಿ ತನ್ನ ಪತಿಯ ಕೈಗೆ ರಕ್ಷೆಯ ಬಂಧನದ ಸಂಕೇತವಾಗಿ ಒಂದು ದಾರವನ್ನ ಕಟ್ತಾಳೆ. ಬಲಿಯ ವಿರುದ್ಧದ ಯುದ್ಧದಲ್ಲಿ ತನ್ನ ಪತಿಗೆ ಶ್ರೀರಕ್ಷೆ ಇರಲಿ ಅಂತ ಆಕೆ ಇದನ್ನ ಕಟ್ಟಿರ್ತಾಳೆ. ಭಾಗವತ ಪುರಾಣ ಹಾಗೂ ವಿಷ್ಣು ಪುರಾಣದಲ್ಲಿನ ಉಲ್ಲೇಖ. ಬಲಿ ಚಕ್ರವರ್ತಿಯಿಂದ ಮೂರೂ ಲೋಕಗಳನ್ನ ಪಡೆದಂಥ ವಿಷ್ಣುವನ್ನ ಬಲಿ ಚಕ್ರವರ್ತಿ ಕೇಳ್ತಾನೆ, ನೀನು ನನ್ನ ರಾಜ್ಯದಲ್ಲಿ ನೆಲೆಸಬೇಕು ಅಂತ. ಇದಕ್ಕೆ ವಿಷ್ಣು ಒಪ್ತಾನೆ. ಆದ್ರೆ ಲಕ್ಷ್ಮಿಗೆ ಇದು ಚಿಂತೆಯನ್ನುಂಟು ಮಾಡುತ್ತೆ. ಆಕೆ ಬಲಿಗೆ ರಕ್ಷಾಬಂಧನವನ್ನ ಕಟ್ಟಿ ಅದಕ್ಕೆ ಉಡುಗೊರೆಯಾಗಿ ಈ ಸಹೋದರಿಗೆ ನೀನ್ ಏನನ್ನ ಕೊಡ್ತೀಯಾ ಅಂತ ಕೇಳಿದಾಗ ಬಲಿ ನೀನ್ ಏನನ್ನೇ ಕೇಳಿದ್ರು ಕೊಡ್ತೀನಿ ಅಂತ ಹೇಳ್ತಾನೆ. ವಿಷ್ಣುವನ ವೈಕುಂಠಕ್ಕೆ ಮರಳಿ ಕಳಿಸ್ಕೊಡ್ಬೇಕಾಗಿ ಆಕೆ ಆಗ ಕೇಳ್ಕೊತಾಳೆ. ಇನ್ನು ರಕ್ಷಾಬಂಧನದ ಈ ವಿಶೇಷ ದಿನ ಗಣೇಶನ ಸಹೋದರಿ ಮಾನಸ ದೇವಿ ಬರ್ತಾಳೆ ಗಣೇಶನಿಗೆ ರಾಖಿಯನ್ನ ಕಟ್ಟೋದಿಕ್ಕೆ. ಈ ಆಚರಣೆಯನ್ನ ನೋಡಿ ಗಣೇಶನ ಪುತ್ರರಾದ ಶುಭ ಹಾಗೂ ಲಾಭ, ನಮಗ್ ಮಾತ್ರ ಸಹೋದರಿನೇ ಇಲ್ಲ ಈ ಆಚರಣೆ ಮಾಡೋದಿಕ್ಕೆ ಅಂತ. ಆಗ ಗಣೇಶ ಇವರಿಬ್ಬರಿಗಾಗಿ ಸಹೋದರಿಯ ಸೃಷ್ಟಿಯನ್ನ ಮಾಡ್ತಾನೆ. ಆಕೆಯೇ ಸಂತೋಷಿ ಮಾ. ಇನ್ನು ಮತ್ತೊಂದು ಪ್ರಸಿದ್ಧ ಪೌರಾಣಿಕ ಉಲ್ಲೇಖ, ಕೃಷ್ಣ ಒಮ್ಮೆ ತನ್ನ ಕೈ ಬೆರಳಿಗೆ ಏಟ್ ಮಾಡ್ಕೊಂಡಾಗ ರಕ್ತ ಸುರಿತಾ ಇರುತ್ತೆ. ಅದನ್ನ ನಿಲ್ಲಿಸೋದಕ್ಕೆ ದ್ರೌಪದಿ ತನ್ನ ಸೀರೆಯ ಸೆರಗನ್ನ ಕತ್ತರಿಸಿ ಕೃಷ್ಣನ ಕೈಗೆ ಕಟ್ತಾಳೆ. ಇನ್ನು ಕುರುಕ್ಷೇತ್ರ ಯುದ್ಧಕ್ಕೂ ಮುನ್ನ ದ್ರೌಪದಿ ಕೃಷ್ಣನಿಗೆ ಮತ್ತೊಂದು ರಕ್ಷಾಬಂಧನವನ್ನ ಕಟ್ತಾಳೆ. ಕುಂತಿ ತನ್ನ ಮೊಮ್ಮಗ ಅಭಿಮನ್ಯುವಿನ ರಕ್ಷೆಗೂ ರಕ್ಷೆಯ ಬಂಧನವನ್ನ ಕಟ್ಟಿದ ಉಲ್ಲೇಖ ಇದೆ.